Duniya Vijay, duniya Vijay, Rachita ರಾಮ್ಗೆ ಕೈ ಮುಗಿತೀನಿ ಕಣ್ರಿ. ಏನ್ರಿ ಅಕ್ಕಂದು ಆಕ್ಟಿಂಗು?
ಬೆಂಕಿ ಬೆಂಕಿ.
ಅಕ್ಕ, ನಿನ್ನ ಚಪ್ಪಲಿ ಕಂಡು ನಾನು ಬೆಳಗ್ಗೆ ನಿಲ್ತೀನಿ. ದುನಿಯಾ ವಿಜಯ್ ಅವರೇ, ನಾನು ನಿಜವಾಗ್ಲೂ ನಿಮ್ಗೆ ಬಹಳ ಬೇಜಾರ ಮಾತಾಡ್ತಿದ್ದೆ. ನಿಜ, ನಿಮ್ಮ ಆಕ್ಟಿಂಗು, ಜನಗಳಿಗೆ ಹೇಳುವಂತ ಮೆಸೇಜು ನಿಜವಾಗ್ಲೂ ಸೂಪರ್ ರೀ.
ಸೂಪರ್.
ಅಕ್ಕ, ನಿಮ್ ಕೈ ಮುಗಿತೀನಿ. ನಿಮ್ ಚಪ್ಲಿನ, ದುನಿಯಾ ವಿಜಯ್ ಅವರೇ, ನಿಮ್ ಚಪ್ಲಿನ, ಇವ್ರ ರಚಿತಾ ಅವ್ರೆ, ನಿಮ್ ಚಪ್ಲಿ ಎತ್ಕೊಂಡು ಒಂದ್ ದಿವಸ ನಿಮ್ಮ ಒಂದು ದಿನ ಇರ್ತೀನಿ ಮೇಡಮ್ ಅವರೇ. ಯಾಕೆ ಅಂತಂದ್ರೆ ಈ ಸಿನಿಮಾ ನಿಜವಾಗ್ಲೂ ಯಾವಾಗ ಬರ್ಬೇಕಾಯ್ತು. ದುನಿಯಾ ವಿಜಯ್ ಅವರೇ, ನಿಮ್ ಕೈ ಮುಗಿತ್ರಿ. ಇಂಥ ಸಿನಿಮಾ ಕೊಟ್ಟು ನಮ್ಮ ಜನಾಂಗಕ್ಕೆ, ಇಡೀ ಜನಾಂಗಕ್ಕೆ ಒಳ್ಳೆ ಹೆಸರು ಮಾಡಿದ್ಯಾ. ಸಂವಿಧಾನ ಸಂವಿಧಾನ ಅಂತ ಕೂಗ್ತಿದ್ರು, ಬರೀ ಬಾಯಿ ಆಯ್ತಿರ್ಲಿಲ್ಲ. ಸಿನಿಮಾ ಮಾಡಿ ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಒಳ್ಳೆ ಕೆಲಸ ಮಾಡಿದ್ದೀಯ. ನಿಜವಾಗ್ಲೂ ಒಳ್ಳೇದಾಗ್ಲಿ ದುನಿಯಾ ವಿಜಯ್, ರಚಿತಾ ರಾಮ್ ಅವರೇ. ನಿಜವಾಗ್ಲೂ ಇವತ್ತು ನನ್ನ ಹೆಸರು ಗೌತಮ್ ವರ್ಮಾ ಅಂತ. ನಾನು ಗಿನ್ನಿಸ್ ರೆಕಾರ್ಡ್, ವರ್ಲ್ಡ್ ರೆಕಾರ್ಡ್, ಲಿಂಬಿಕಾರ್ಡು 100 ಪ್ರಶಸ್ತಿ ತಗೊಂಡಿದ್ದೀನಿ. ಇವತ್ತು 100 ಪ್ರಶಸ್ತಿ ನನಗೆ 100 ಪ್ರಶಸ್ತಿ ಬಂದಂಗ ಆಗಿದೆ ದುನಿಯಾ ವಿಜಯ್ ಅವರೇ. 100 ಪ್ರಶಸ್ತಿ ನಿನ್ನ ಕಾಲ್ ಕಡೆಗೆ ದುನಿಯಾ ವಿಜಯ್ ಅವರೇ. ಇದು ಬೇರೆ ಯಾರಿಂದನೂ ಹೇಳಿಲ್ಲ. ಈ ಸಿನಿಮಾನ ಕರ್ನಾಟಕದ ಜನ, ನನ್ನ ಎಲ್ಲ ಹೆಣ್ಮಕ್ಳುಗಳು ನೋಡ್ಬೇಕು. ಕೈ ಮುಗಿದೆ, ಎಲ್ಲ ಹೆಣ್ಮಕ್ಳುಗಳು ನೋಡ್ಬೇಕು. ಯಾಕೆ ಅಂತ ಅಂತಂದ್ರೆ ಇಂಥ ಸಿನಿಮಾ ಬರ್ಲಿಲ್ಲ ಕಡೆಯ. ಇದಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ರಾಜ್ಯ ಪ್ರಶಸ್ತಿ ಕೊಡ್ಬೇಕು, ಫಿಲಿಂ ಪ್ರಶಸ್ತಿ ಕೊಡ್ಬೇಕಂದ್ರೆ. ಏನಿದ್ದು ಅವರೇ, ನಾಳೆ ಬೆಳಗ್ಗೆ ನಿಮ್ಮ ಮನೆ ಬರ್ತೀನಿ, ನಿಮ್ಮ ಸೇವೆ ಮಾಡ್ತೀನಿ, ನಿಮ್ ಚಪ್ಪಲಿ ಅಂತ ತಿರ್ಗಾಡ್ತೀನಿ ಕಣ್ರಿ.